Hello family, welcome back to Revu's kitchen. ಇವತ್ತಿನ ರೆಸಿಪಿ ನಾನು ಕುಕ್ಕೀಸ್ ತೋರಿಸ್ತಾ ಇದ್ದೀನಿ. ಒಂದೇ ಡೋನಲ್ಲಿ ನೋಡಿ ಎರಡು ಕುಕ್ಕೀಸ್ ಮಾಡಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋನ ಡೀಟೇಲ್ ಆಗಿ ನೋಡಿ. ಹಾಗೆ ನಾನು ಎರಡು ರೆಸಿಪಿನ ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲಿಗೆ ನೋಡಿ, ನಾನು ಐವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಸಕ್ಕರೆನ ಮೆಜರ್ಮೆಂಟ್ ತೊಗೊಂಡು ಆಮೇಲೆ ಪುಡಿ ಮಾಡಿ ಇಟ್ಕೋಬೇಕು. ನೋಡಿ, ಎರಡು ಕಪ್ಪು ಅಂದರೆ ಇನ್ನೂರು ಗ್ರಾಮ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಎರಡು ಕಪ್ಪು ಮೈದಾ ಹಾಗೂ ಹಂಡ್ರೆಡ್ ಗ್ರಾಮ್ಸ್ ಬಟರ್ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ತಿಳ್ಕೊಳ್ಳಿ. ಇದು ಸಾಲ್ಟೆಡ್ ಬಟರು, ಅನ್ಸಾಲ್ಟೆಡ್ ಬಟರ್ ಆದರೆ ಸಾಲ್ಟ್ ಹಾಕ್ಕೊಳ್ಳಿ. ಹಾಗೂ ಬೇಕಿಂಗ್ ಪೌಡರ್. ಮೊದಲಿಗೆ ಇದಕ್ಕೆ ನಾನು ನೆಕ್ಸ್ಟ್ Choco chips ತೊಗೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ ನೀವು ಇಂಗ್ರೀಡಿಯೆಂಟ್ಸಲ್ಲಿ. ನೋಡಿ, ಮೊದಲನೇದಾಗಿ ಒಂದು ದೊಡ್ಡದು ಮಿಕ್ಸಿಂಗ್ ಬೌಲ್ ತಗೊಂಡು ಅದಕ್ಕೆ ನಾವು ತಗೊಂಡಿರುವಂತಹ ಬಟರ್ ಹಾಕಿ ಈ ರೀತಿ ಸ್ವಲ್ಪ ಹೊತ್ತು ಇದನ್ನು ವಿಸ್ಕ್ ಮಾಡ್ಕೋಬೇಕು ಫಾಸ್ಟಾಗಿ. ಮೇಯ್ನ್ ಇದಕ್ಕೆ ಈ ಬಿಸ್ಕೆಟ್ಗಳಿಗೆ, ಕೇಕ್ಗಳಿಗೆ ಈ ರೀತಿ ವಿಸ್ಕ್ ಮಾಡೋದೇ ಇದಕ್ಕೆ ಮೇಯ್ನ್ ಆಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ವಿಸ್ಕ್ ಮಾಡಿ ನಾನಿಲ್ಲಿ ಸಕ್ಕರೆ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ನೀಟಾಗಿ ಮಿಕ್ಸ್ ಆಗಬೇಕು. ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾವಿಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊತಾನೇ ಇರಬೇಕು ಈ ರೀತಿ. ನೋಡಿ, ನಮಗೆ ಹಾಕಿರೋ ಸಕ್ಕರೆ ಪುಡಿ ಹಾಗೂ ಬೆಣ್ಣೆ ಈಕ್ವಲ್ ಆಗಿ ಮಿಕ್ಸ್ ಆಗಬೇಕು. ಈ ರೀತಿ ಕ್ರೀಮ್ ಥರ ಆಗಿಬಿಡಬೇಕು. ಹಾಗೂ ನಮಗೆ ಬೆಣ್ಣೆ ಹಾಕಿರೋದು ಸ್ವಲ್ಪ ಡಬಲ್ ಥರ ಕಾಣುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕಲರ್ ಕೂಡ ಲೈಟ್ ಆಗುತ್ತೆ. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೌಡರ್ ಅಳತೆ ಮಾಡಿ ಹಾಕ್ಕೋಬೇಕಾಗುತ್ತೆ, ತುಂಬ ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ. ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೀಟಾಗಿ ಬೀಟ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಹ್ಯಾಂಡ್ ಬ್ಲೆಂಡರ್ ಇದ್ದರೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಯಾಕೆಂದರೆ ನಾನು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ನಾನು ಹ್ಯಾಂಡ್ ಬ್ಲೆ ಇದು ಕೈಯಲ್ಲೇ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಇದನ್ನು ಒಂದು ಕಡೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಕ್ರೀಮ್ ಥರ ಆಗಬೇಕು. ನಾವು ಕೇಕ್ಗೆಲ್ಲ ಹಾಕಬೇಕಾದ್ರೆ ಕ್ರೀಮ್ ಇರುತ್ತಲ್ಲ, ಆ ರೀತಿ ಆಗಬೇಕದು. ಸಕ್ಕರೆ ಪೂರ್ತಿ ಕರಗ್ ಕರಗಿರಬೇಕು. ಸ್ವಲ್ಪ ಇರುತ್ತೆ, ತರ್ತರಿಯಾಗಿ ಅನಿಸುತ್ತೆ, ಬಟ್ ಈ ರೀತಿ ಕ್ರೀಮ್ ಥರ ಆಗಬೇಕು ಈ ರೀತಿ. ನೆಕ್ಸ್ಟ್ ಇದಕ್ಕೆ ಹಂಡ್ರೆಡ್ ಗ್ರಾಮ್ಸಷ್ಟು ಮೈದಾ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಮೊದಲಿಗೆ ಇಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನಾವು ಇದಕ್ಕೆ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅಂದರೆ ಗ್ರಾಮ್ಸ್ ಲೆಕ್ಕದಲ್ಲಿ ತಗೊಂಡ್ರೆ ಫಿಫ್ಟಿ ಗ್ರಾಮ್ಸ್ ಶುಗರ್ ಪೌಡರ್ ತಗೋಬೇಕು, ಹಾಗೂ ಹಂಡ್ರೆಡ್ ಗ್ರಾಮ್ಸ್ ಇದು ಬಟರ್ ತಗೋಬೇಕು, ಆಮೇಲೆ ಟೂ ಹಂಡ್ರೆಡ್ ಗ್ರಾಮ್ಸು ಹಿಟ್ಟು ತಗೋಬೇಕು. ನೀವು ಯಾವ ಹಿಟ್ಟಾದರೂ ತಗೋಬೋದು. ತಗೊಂಡ್ರೆ ಅದು ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗುತ್ತೆ ನಿಮಗೆ. ಏನಂತಾರೆ, ಬೆಣ್ಣೆ ಎಷ್ಟು ತಗೊತೀರೋ ಅದರ ಲೆಕ್ಕದಲ್ಲಿ ನೀವು ಡಬಲ್ಲಾಗಿ ನೀವು ಹಿಟ್ಟು ತಗೋಬೋದು. ನೋಡಿ, ನೆಕ್ಸ್ಟ್ ಮತ್ತೆ ಹಂಡ್ರೆಡ್ ಗ್ರಾಮ್ಸ್ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರ ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೆ ನೀವು ಎಣ್ಣೆಲೂ ಕೂಡ ಮಾಡ್ಕೋಬೋದು, ತುಪ್ಪನೂ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ನಾನಿವತ್ತು butter cookies ಮಾಡ್ತಾ ಇರೋದ್ರಿಂದ ಈ ರೀತಿ ಮಾಡ್ತಾಯಿದ್ದೀನಿ, ಬಟರ್ ಹಾಕೇ ಮಾಡ್ತಾಯಿದ್ದೀನಿ. ಈ ರೀತಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲೇ ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಆ ಮಾಯಿಶ್ಚರ್ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕೈ ಹೀಟಿಂದ ಬೆಣ್ಣೆ ಸ್ವಲ್ಪ ಮಾಯಿಶ್ಚರ್ ಆಗಿ ಅದು ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಕೈಯಲ್ಲೇ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲೇ ನೀವು ಹಾಕಿದ್ರೆ ಅದೇ ಎಲ್ಲ ಕೂಡ್ಕೊಳ್ಳುತ್ತೆ ನಮಗೆ. ಇದು ಸಪೋಸ್ ನಿಮಗೆ ಇದು ತುಂಬ ಗಟ್ಟಿ ಗಟ್ಟಿ ಅನಿಸಿದ್ರೆ ಒಂದರಿಂದ ಎರಡು ಸ್ಪೂನಷ್ಟು ಹಾಲು ಹಾಕಿ ನೀವು ಕಲಿಸ್ಕೋಬೋದು. ನೋಡಿ, ನಾನು ಹಾಕಿರೋ ತುಪ್ಪ ಬೆಣ್ಣೆಯ ಮೆಜರ್ಮೆಂಟ್ ನನಗೆ ಕರೆಕ್ಟಾಗಿ ಬಂತು. ಸೊ ನಾನು ತುಪ್ಪ ಅಥವಾ ಸಾರಿ ಹಾಲು ಏನು ಯೂಸ್ ಮಾಡಿಲ್ಲ, ಹಾಗೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ಬೇರೆ ಮಾಡ್ತಾಯಿದ್ದೀನಿ, ಅಂದರೆ ಅರ್ಧ ಅರ್ಧ ಭಾಗ ಮಾಡ್ಕೊತಾ ಇದ್ದೀನಿ, ಒಂದು ಬೇರೆ ಫ್ಲೇವರ್ ಮಾಡೋಣ ಅಂತ. ಸೊ ನೋಡಿ, ಒಂದು ಅರ್ಧ ಭಾಗದಷ್ಟು ತೆಗೆದಿಟ್ಬಿಟ್ಟೆ. ಇನ್ನು ಅರ್ಧ ಭಾಗದಲ್ಲಿ ನಾನು ಮೊದಲಿಗೆ butter cookies ಮಾಡ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಇನ್ನು ಅರ್ಧ ಭಾಗದಲ್ಲಿ ನಾನು ತೋರಿಸ್ತೀನಿ, ಅದನ್ನು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ನಾನು butter cookies ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಮಾಡ್ಕೋಬೋದು. ಈ ರೀತಿ ಮೊದಲಿಗೆ ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಕೆಳಗಡೆ, ನಮಗೆ ಡೋ ಅನ್ನೋದು ಅಂಟ್ಕೋಬಾರ್ದು ಕೆಳ ಕೆಳಗಡೆ ಅಂತ. ಸೊ ಈ ರೀತಿ ಮಾಡ್ಕೋಬೇಕು.
ಹಿಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಆಮೇಲೆ ಮಧ್ಯ ಮಧ್ಯ ಒಡ್ಕೊಂಡಂಗಿರುತ್ತೆ, ಏನೂ ಇದು ಮಾಡ್ಕೋಬೇಡಿ, ಅದು ಹಾಗೆ ಬರೋದು. ನಮಗೆ ಆ ರೀತಿ ಬಂದರೆ ನಮಗೆ ತುಂಬ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಹೀಗೆ ಇದನ್ನು ಮಾಡೋದು. ನಾವು ಚಪಾತಿ ಲಟ್ಸುವಾಗ ಈಸಿಯಾಗಿ ಬರುತ್ತಲ್ಲ, ಆ ರೀತಿ ಇದು ಬರಲ್ಲ. ಈ ರೀತಿ ನಿಧಾನವಾಗಿ ನಾವು ಈಕ್ವಲ್ಲಾಗಿ ನಾವು ಒತ್ಕೋಬೇಕಾಗುತ್ತೆ. ಒಂದು ಕಡೆ ದಪ್ಪ ಸಣ್ಣ ಆ ರೀತಿ ಒತ್ಕೋಬಾರ್ದು, ಇದನ್ನು ಈಕ್ವಲ್ಲಾಗಿ ಒತ್ಕೋಬೇಕು. ಒಂದೇ ಸಮವಾಗಿ ಈ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ಮತ್ತು ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಇನ್ನೂ ಈಸಿಯಾಗಿ ಇದನ್ನು ಈ ರೀತಿ ಲಟ್ಟಿಸ್ಕೋಬೋದು. ಮೇಲ್ಗಡೆ ಒಂದು ಹಾಗೂ ಕೆಳಗಡೆ ಒಂದು ಬಟರ್ ಪೇಪರ್ ಇಟ್ಟು ನೀಟಾಗಿ ಈ ರೀತಿ ಲಟ್ಟಿಸ್ಕೊಂಡ್ರೆ ನಮಗೆ ಬೇಕಾಗಿರೋ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೋದು. ನೋಡಿ, ಮೊದಲಿಗೆ ನಾನು ಈ ರೀತಿ ನೀಟಾಗಿ ಒತ್ಕೊಂಡಿದ್ದೀನಿ. ಸರಿಯಾಗಿ ಒಂದೇ ಸಮವಾಗಿ ನಾನು ಫ್ಲ್ಯಾಟಾಗಿ ಒತ್ಕೊಂಡಿದ್ದೀನಿ. ಇವಾಗ ನಾವು ಯಾವ ಪ್ಲೇಟಲ್ಲಿ ಮಾಡ್ತೀವೋ ಆ ಪ್ಲೇಟ್ಗೆ ನಾವು ಗ್ರೀಸ್ ಮಾಡ್ಕೋಬೇಕಾಗುತ್ತೆ. ಹಾಗೂ ಓವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಐದು ನಿಮಿಷಗಳ ಕಾಲ ಪ್ರೀ ಹೀಟ್ಗೆ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಚಿಕ್ಕದೊಂದು ಚಟ್ನಿ ಬಾಕ್ಸ್, ಟಿಫನ್ ಬಾಕ್ಸ್ಗೆ ನಾವು ಚಟ್ನಿ ಬಾಕ್ಸ್ ಇರುತ್ತಲ್ಲ, ಅದನ್ನು ತಗೊಂಡು ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜ್ಗೆ ಬೇಕಾದರೂ ಕಟ್ ಮಾಡ್ಕೋಬೋದು. ನಾನು ಈ ಸೈಜ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಇದು ಎಷ್ಟು ಮಂದ ಇದೆ ಅಂತ. ನೋಡಿ, ಇಷ್ಟು ದಪ್ಪ ಇದೆ ಇದು. ಈ ರೀತಿ ಇಷ್ಟು ದಪ್ಪ ಇರಬೇಕು ಇದು. ಈ ರೀತಿ ಮಾಡ್ಕೋಬೇಕು. ಎಲ್ಲನೂ ಇದೇ ರೀತಿ ಮಾಡಿಕೊಂಡು ನಾನು ಜೋಡಿಸ್ಕೊತಾ ಇದ್ದೀನಿ. ಒಂದೇ ಸಮ ಮಾಡಿಕೊಂಡ್ರೆ ನಮಗೆ ಮಾಡುವಾಗ ತುಂಬ ಈಸಿನೂ ಆಗುತ್ತೆ, ಮತ್ತು ತಿನ್ ನಾವು ಡೆಕೋರೇಷನ್ಗೆ ಅಥವಾ ತಿನ್ನೋಕೆ ಇಟ್ಟಾಗಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲದನ್ನು ಈ ರೀತಿ ಜೋಡಿಸ್ಕೊಂಡು ನಾನು ಮೊದಲೇ ಪ್ರೀ ಹೀಟ್ ಮಾಡ್ಕೊಂಡಿರುವಂತಹ ಓ ಟಿ ಜಿಗೆ ಇಡ್ತಾಯಿದ್ದೀನಿ. ಹಾಗೂ ನಾನು ಟ್ವೆಂಟಿ ಮಿನಿಟ್ಸ್ಗೆ ಇಲ್ಲಿ ಇಡ್ತಾಯಿದ್ದೀನಿ. ನನಗೆ ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಆಗುತ್ತೆ. ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಮೇಲೆ ಕೆಳಗಡೆ ಎರಡೂ ಸೈಡು ಬಿಸಿ ಆಗೋ ಥರ ನಾನು ಇಟ್ಟಿದ್ದೀನಿ. ಒನ್ ಎಷ್ಟು ಟ್ವೆಂಟಿ ಮಿನಿಟ್ಸ್ ಇಟ್ಟಿದ್ದೀನಿ, ಬಟ್ ಇದು ನನಗೆ ಫಿಫ್ಟೀನ್ ಮಿನಿಟ್ಸ್ಗೆ ಆಗುತ್ತೆ. ನೆಕ್ಸ್ಟ್ ಡೋ ನನಗೆ ಇರೋ ಡೋನ ನಾನು ಈ ರೀತಿ ಪುಡಿ ಮಾಡಿಕೊಂಡು ಅದಕ್ಕೆ Choco chips ಸೇರಿಸ್ಕೊತಾ ಇದ್ದೀನಿ. ಇದನ್ನು ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗೋ ಥರ ನಾನು ಮೊದಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಕಪ್ ಮೆಜರ್ಮೆಂಟಲ್ಲೂ ಕೂಡ ನಿಮಗೆ ಹೇಳ್ಕೊಡ್ತೀನಿ.
ಈ ಕುಕ್ಕೀಸ್ ಮಾಡೋದಕ್ಕೆ ಮೊದಲಿಗೆ ನೋಡಿ, ಸಕ್ಕರೆ ಅರ್ಧ ಕಪ್ಪಷ್ಟು ಸಕ್ಕರೆ ತಗೋಬೇಕು. ನಿಮಗೆ ಅಳತೆ ಮಾಡಿಕೊಂಡು ತಗೊಳ್ಳಿ. ಅರ್ಧ ಕಪ್ಪು ಸಕ್ಕರೆ ತಗೊಂಡು ಅದನ್ನು ಪುಡಿ ಮಾಡ್ಕೋಬೇಕು. ಅರ್ಧ ಕಪ್ ಸಕ್ಕರೆ, ಒಂದು ಕಪ್ಪು ಪೂರ್ತಿ ಬೆಣ್ಣೆ ಹಾಗೂ ಎರಡು ಕಪ್ಪು ಹಿಟ್ಟು ತಗೋಬೇಕು. ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು ಎರಡು ಕಪ್ಪು ತಗೋಬೇಕು. ಅದು ಕರೆಕ್ಟ್ ಮೆಜರ್ಮೆಂಟಲ್ಲಿ ಬರುತ್ತೆ. ಅದನ್ನು ಕೂಡ ನೀವು ಅಳತೆ ಮಾಡಿ ಇಟ್ಕೋಬೋದು. ಇಲ್ಲ ನಿಮ್ ನಿಮಗೆ ತೂಕ ಮಾಡೋದಿದೆ ಅಂದರೆ ನೀವು ತೂಕದಲ್ಲೂ ಕೂಡ ನೀವು ಮಾಡ್ಕೋಬೋದು. ಅದನ್ನು ಫಸ್ಟೇ ನಾನು ಹೇಳಿದ್ದೀನಿ. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಅರ್ಧ ಡೋ ತಗೊಂಡು ನಾವು ಲಿಡ್ ಮೇಲೆ ನಾನು ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಶೀಟ್ ಇದ್ದರೆ ಮಾಡ್ಕೊಳ್ಳಿ. ಇದನ್ನು ನಾನು ಬೇರೆ ಶೇಪಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಸಾಫ್ಟ್ ಇರೋದ್ರಿಂದ ನಾವು ಕೈಯಲ್ಲೂ ಕೂಡ ಈ ರೀತಿ ಮಾಡ್ಕೋಬೋದು. ಅದು ಬೇರೆ ನಮಗೆ ಶೇಪ್ ಮಾಡ್ಕೊಳ್ಳುವಾಗ ಈ ರೀತಿ ಮಾಡ್ಕೋಬೋದು. ಇದನ್ನು ನಾನು ಚಾಕುವಲ್ಲಿ ಕಟ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಒಂದು ಕಡೆ ದಪ್ಪ ಸಣ್ಣ ಇರಬಾರ್ದು, ಈಕ್ವಲ್ಲಾಗಿ ಒಂದೇ ಅಳತೆಯಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ನಾನು ಮೊದಲಿಗೆ ರೆಡಿ ಮಾಡ್ಕೊತೀನಿ. ಸರಿಯಾಗಿ ಅದರ ಏನಂತಾರೆ ದಪ್ಪ ನಾವು ನೋಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಆಮೇಲೆ ನೈಫ್ ಸಹಾಯದಿಂದ ನಾನು ಕಟ್ ಮಾಡ್ಕೊತೀನಿ. ನೋಡಿ, ಹೀಗೆ ಒಂದೇ ಅಳತೆಯಾಗಿ ಮಾಡಿಕೊಂಡು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲದನ್ನು ನಾನು ಕಟ್ ಮಾಡಿ ನಾವು ಏನು ಮಾಡ್ತೀವೋ ಆ ಟ್ರೇಗೆ ಜೋಡಿಸ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ಇರಬೇಕು, ಇಷ್ಟು ಮಂದ ಇರಬೇಕು. ಹೀಗೆ ಮಾಡಿಕೊಂಡ್ರೆ ನಮಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಸೊ ಅದು ಮಾಡ್ಕೊಳ್ಳೋವರೆಗೂ ನನಗೆ ನಾವು ಮೊದಲು ಇಟ್ಟಿರುವಂತಹ ಕುಕ್ಕೀಸ್ ರೆಡಿ ಆಗಿದೆ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು, ತುಂಬ ಕಲರ್ ಬರಬೇಕು ಅನ್ನೋದು ಬೇಡ. ಸ್ವಲ್ಪ ಇದು ಆರ್ತಾ ಆರ್ತಾ ಸ್ವಲ್ಪ ಕಲರ್ ಜಾಸ್ತಿ ಆಗುತ್ತೆ. ಸೊ ಇಷ್ಟು ಬಂದರೆ ಸಾಕು. ಇವಾಗ ಇದನ್ನು ಬೇರೆ ಪ್ಲೇಟ್ಗೆ ಆರಕ್ಕೆ ಶಿಫ್ಟ್ ಮಾಡಿ ನಾನು ಮತ್ತೆ ನೆಕ್ಸ್ಟ್ ಕುಕ್ಕೀಸ್ನ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲದನ್ನು ಸ್ವಲ್ಪ ದೂರ ದೂರವಾಗಿ ನಾನಿಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಈ ರೀತಿ ಇಟ್ಕೊಂಡು ಇದನ್ನು ಇವಾಗ ನಮ್ಮ ಓ ಟಿ ಜಿಲಿ ಇಡ್ತಾ ಇದ್ದೀನಿ. ಇದನ್ನು ಕೂಡ ನಾನು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ಗೆ ಇಟ್ಟಿದ್ದೀನಿ. ಇದು ಕೂಡ ನನಗೆ ಫಿಫ್ಟೀನ್ ಮಿನಿಟ್ಸ್ಗೆ ರೆಡಿಯಾಗಿದೆ. ನೋಡಿ, ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ತೆಗೆದು ಬಿಡಬೇಕು. ಆಮೇಲೆ ಸ್ವಲ್ಪ ಡಾರ್ಕ್ ಆಗುತ್ತೆ. ಮೊದಲು ಸ್ವಲ್ಪ ಸಾಫ್ಟಾಗಿರುತ್ತೆ, ಆಮೇಲೆ ನಮಗೆ ಮಾಮೂಲಿಯಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆರಬೇಕು. ಒಂದು ತಟ್ಟೆಗೆ ಹಾಕಿ ಇದನ್ನು ನೀಟಾಗಿ ಆರಕ್ಕೆ ಬಿಟ್ಬಿಡಿ ಇದನ್ನು. ಆವಾಗ ನಿಮಗೆ ಚೆನ್ನಾಗಿ ಆರುತ್ತೆ.
ನೋಡಿ, ನಾನು ಅದನ್ನು ತೋರಿಸಿದ್ದೀನಿ ನಿಮಗೆ ಆರಕ್ಕೆ ಹೇಗೆ ಇಟ್ಟಿದ್ದೀನಿ ಅಂತ. ಇದೇ ರೀತಿ ಈಸಿ ಈಸಿಯಾದ ರೆಸಿಪಿಗಳಿಗೋಸ್ಕರ Revu's kitchen YouTube ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ರೀತಿ ಹಾರಾಕಿ ನಾನು ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಬಿಸ್ಕೆಟ್ನ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ. ನೋಡಿ, ಮೇಲೆ ಕೆಳಗಡೆ ಈಕ್ವಲ್ ಆಗಿ ನಮಗೆ ಇದು ಬೆಂದಿದೆ. ಸೊ ಇದನ್ನು ಇದೇ ರೀತಿ ನೀವು ಮನೇಲಿ ಟ್ರೈ ಮಾಡಿ. ನೀವು ಕಡಾಯಲ್ಲೂ ಕೂಡ ಸೇಮ್ ಮೆಜರ್ಮೆಂಟಲ್ಲಿ ನೀವು ಕಡಾಯಲ್ಲೂ ಕೂಡ ಮಾಡ್ಕೋಬೋದು. ಈಸಿಯಾಗಿ ತೋರಿಸಿದ್ದೀನಿ ಈ ರೆಸಿಪಿನ. ನೀವು ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ ನಿಮ್ಮ ಸ್ನೇಹಿತರಿಗೆ ಹಾಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿ. ಅವರು ಇದನ್ನು ಟ್ರೈ ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಲಿ. ಇದೇ ರೀತಿ ಹೆಲ್ದಿ ಹಾಗೂ tasty ಮತ್ತು ಈಸಿಯಾದ ರೆಸಿಪಿಗಳಿಗೆ Revu's kitchen YouTube channel subscribe ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯವಾಗಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.